ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ದಿನದಿಂದ ದಿನಕ್ಕೆ ರೋಚಕತೆ ಸೃಷ್ಟಿಸ್ತಾ ಇದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಈ ಧಾರಾವಾಹಿ ಯಶಸ್ವಿಯಾಗ್ತಾ ಇದೆ. ಮನೆ ಬಿಟ್ಟು ಹೋಗಿದ್ದ ತಾಂಡವ್ ಮತ್ತೆ ಮನೆಗೆ ಬಂದು ಭಾಗ್ಯಳನ್ನ ಹೊರಹಾಕಲು ಅಪ್ಪ ಅಮ್ಮನ ಜೊತೆ ಹೊಸ ನಾಟಕ ಶುರು ಮಾಡಿದ್ದಾನೆ. ನನಗೆ ಈ ಮನೆಯಲ್ಲಿ ಕೆಲವೊಂದು ಜವಾಬ್ದಾರಿ ಇದೆ, ಅದನ್ನು ಪೂರೈಸುವುದು ನನ್ನ ಕರ್ತವ್ಯ ಎಂದು ಹೇಳಿ ಮನೆಯವರ ನಂಬಿಕೆ ಗಳಿಸಲು ಪ್ರಯತ್ನಿಸ್ತಾ ಇದ್ದಾನೆ. ಭಾಗ್ಯಳಿಗೆ ಇದು ಯಾವುದೋ ಹೊಸ ಪ್ಲಾನ್ ಎಂಬಂತೆ ಕಾಣ್ತಾ ಇದೆ. ಭಾಗ್ಯ ಭಾಗ್ಯಳ ಅಮ್ಮ ಸುನಂದ ಹಾಗೂ ಅತ್ತೆ ಕುಸುಮಾಗೆ ಈ ತಾಂಡವ್ ಪ್ಲಾನ್ ಅರ್ಥ ಆಗ್ತಾ ಇಲ್ಲ. ಇವನು ನಿಜವಾಗಿಯೂ ಬದಲಾಗಿ ವಾಪಸ್ ಮನೆಗೆ ಬಂದಿದ್ದಾನೆ ಎಂದು ಅಂದ್ಕೊಂಡಿದ್ದಾರೆ. ಸುನಂದ ಅವರು ಭಾಗ್ಯ ಬಳಿ ಬಂದು ಹೋಗು, ಊಟಕ್ಕೆ ರೆಡಿ ಮಾಡು ಎಂದು ಹೇಳ್ತಾರೆ. ಅದಕ್ಕೆ ಭಾಗ್ಯ, ಇಷ್ಟು ಬೇಗ ಬೇಡ, ಅತ್ತೆ ಮಾವ ಮಾತ್ರೆ ತಗೊಂಡಿದ್ದಾರಷ್ಟೇ, ಅವರು ಮಾತ್ರೆ ತಿಂದು ಹದಿನೈದು ಇಪ್ಪತ್ತು ನಿಮಿಷ ಕಳಿಬೇಕು ಎಂದು ಹೇಳ್ತಾಳೆ. ಆಗ ಸುನಂದ, ನಾನು ನಿನ್ನ ಅತ್ತೆ ಮಾವನ ಬಗ್ಗೆ ಮಾತಾಡ್ತಿಲ್ಲ, ನಾನು ನಿನ್ನ ಗಂಡನ ಬಗ್ಗೆ ಮಾತಾಡ್ತಾ ಇದ್ದೇನೆ. ಪಾಪ ಆಫೀಸಿನಿಂದ ನೇರವಾಗಿ ಬಂದಿದ್ದಾರೆ, ಆ ಶ್ರೇಷ್ಠ ಏನೂ ಅಡಿಗೆ ಮಾಡಿರಲ್ಲ, ಎಷ್ಟು ಹಸಿವಾಗಿರುತ್ತೋ ಏನೋ, ಅದಕ್ಕೆ ಊಟ ತಯಾರು ಮಾಡು ಅಂದಿದ್ದು, ನಿನ್ನ ಅತ್ತೆ ಮಾವ ಅವರ ಟೈಮಿಗೆ ಬರ್ತಾರೆ ಎಂದು ಹೇಳಿದ್ದಾರೆ. ಬಳಿಕ ಕುಸುಮ ಬಂದು ಮಗನಿಗೋಸ್ಕರ ಒಂದು ಹೊತ್ತು ಬೇಗ ಊಟ ಮಾಡಿದ್ರೆ ಏನೂ ಆಗೋಲ್ಲ ಎಂತಾಳೆ. ಹೀಗೆ ಒಟ್ಟಿಗೆ ಕೂತು ಊಟ ಮಾಡ್ತಾರೆ. ಭಾಗ್ಯ ಇಷ್ಟವಿಲ್ಲದಿದ್ರೂ ಅವಳು ಮಾಡಿದ ಅಡುಗೆಯನ್ನ ಹೊಗಳಿ ಹೊಟ್ಟೆ ತುಂಬ ಊಟ ಮಾಡ್ತಾನೆ. ಮನೆಯಿಂದ ಹೊರಡುವಾಗ ಭಾಗ್ಯ ಬಿಟ್ಟು ಉಳಿದ ಎಲ್ಲರಿಗೂ ಸಹಾಯ ಬೇಕು ಕೇಳಿ ಎಂದು ಹೇಳ್ತಾನೆ. ಹೇಗೋ ನಾನು ಅಂದುಕೊಂಡ ಕೆಲಸ ಆಯಿತು, ಅತ್ತೆ ಹಾಗೂ ಅಮ್ಮ ನನ್ನ ಕಡೆ ಬರ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಹೇಗೆ ಆಡಿಸ್ತೇನೆ ನೋಡ್ತಾ ಇರಿ ಎಂದು ತಾಂಡವ್ ಮನಸ್ಸಿನಲ್ಲೇ ಭಾಗ್ಯ ವಿರುದ್ಧ ಪ್ಲಾನ್ ಮಾಡ್ತಾನೆ. ಅತ್ತ ಶ್ರೇಷ್ಠ ತಾಂಡವ್ಗಾಗಿ ಕಾದು ಕಾದು ಟೇಬಲ್ ಮೇಲೆ ಮಲಗಿಬಿಡ್ತಾಳೆ. ಕಾಲ್ ಮಾಡಿದ್ರೂ ರಿಸೀವ್ ಮಾಡುವುದಿಲ್ಲ. ತಡವಾಗಿ ಮನೆಗೆ ಬಂದಾಗ ಕೋಪಗೊಂಡ ಶ್ರೇಷ್ಠ, ನಿನಗಾಗಿ ನಾನು ಇದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಕಾಯ್ತಿದ್ರೆ ನೀನು ಇಷ್ಟು ತಡವಾಗಿ ಬಂದಿದ್ದೀಯಾ ಎಂತಾಳೆ. ನಾನು ಮೀಟಿಂಗ್ ಮುಗಿಸ್ಕೊಂಡು ಸುಸ್ತಾಗಿ ಮನೆಗೆ ಬಂದ್ರೆ ನೀನು ಇಲ್ಲದ ಪ್ರಶ್ನೆಗಳನ್ನು ಕೇಳ್ತಿದ್ದೀಯಾ, ನನಗಂತೂ ಸಾಕಾಗಿ ಹೋಗಿದೆ ಎಂದು ಸುಳ್ಳು ಹೇಳ್ತಾನೆ. ಸರಿ, ನೀನು ಫ್ರೆಶ್ ಅಪ್ ಆಗಿ ಬಾ, ಒಟ್ಟಿಗೆ ಊಟ ಮಾಡೋಣ ಅಂತ ಶ್ರೇಷ್ಠ ಹೇಳ್ತಾಳೆ. ಊಟ ಎಂದೊಡನೆ ತಾಂಡವ್ ಗಾಬರಿ ಆಗ್ತಾನೆ. ಮನೆಯಲ್ಲಿ ಭಾಗ್ಯ ಮಾಡಿದ ಅಡುಗೆಯನ್ನ ಹೊಟ್ಟೆ ಪೂರ್ತಿ ತಿಂದಿರುವ ತಾಂಡವ್ ಪುನಃ ಹೇಗೆ ಊಟ ಮಾಡುದು ಎಂದು ಟೆನ್ಷನ್ ಆಗ್ತಾನೆ. ಬೇರೆ ದಾರಿ ಇಲ್ಲದೆ ತಾಂಡವ್ ಊಟಕ್ಕೆ ಕೂರ್ತಾನೆ. ಶ್ರೇಷ್ಠ ತಾನು ಮಾಡಿದ ನೂಡಲ್ಸ್ ಬಡಿಸ್ತಾಳೆ. ತಿನ್ನಲು ಆಗದೆ ಬಿಡಲು ಆಗದೆ ತಾಂಡವ್ ಚಡಪಡಿಸ್ತಾನೆ. ಇದೇ ಹೊತ್ತಿಗೆ ಜೋರು ತೇಗು ಬರುತ್ತದೆ. ನೀನು ತೇಗ್ತಿದ್ದೀಯಾ, ಏನು ತಿಂದು ಬಂದಿದ್ದೀಯಾ ಎಂದು ಶ್ರೇಷ್ಠ ಕೋಪದಿಂದ ಕೇಳ್ತಾಳೆ. ತಾಂಡವ್ ನಡೆದ ವಿಚಾರವನ್ನೆಲ್ಲ ಶ್ರೇಷ್ಠಗೆ ಹೇಳ್ತಾನೆ. ಅದನ್ನು ಕೇಳಿ ಶ್ರೇಷ್ಠ ಮೊದಲು ಕೋಪಗೊಂಡ್ರು ನಂತರ ಭಾಗ್ಯ ವಿಚಾರ ಬರುತ್ತಿದ್ದಂತೆ ಸುಮ್ಮನಾಗ್ತಾಳೆ. ಆ ಎಮ್ಮೆ ಭಾಗ್ಯ ಕೆಲಸ ಇರುವುದರಿಂದಲೇ ಇಷ್ಟೆಲ್ಲ ಮೆರೆಯುತ್ತಿದ್ದಾಳೆ. ಹೇಗಾದ್ರೂ ಮಾಡಿ ಅವಳ ಕೆಲಸ ಮಾಡುವ ಕಡೆ ಅವಳಿಗೆ ಕೆಟ್ಟ ಹೆಸರು ಬರುವಂತೆ ಮಾಡಬೇಕು, ಅವಳು ಕೆಲಸ ಕಳೆದುಕೊಳ್ಳುವಂತೆ ಮಾಡಬೇಕು ಎಂದು ಶ್ರೇಷ್ಠ ತಾಂಡವ್ಗೆ ಹೇಳ್ತಾಳೆ. ಈ ಮೂಲಕ ಭಾಗ್ಯಳಿಗೆ ಸಂಕಷ್ಟ ತರಲು ತಾಂಡವ್ ಶ್ರೇಷ್ಠ ಜೋಡಿ ಮತ್ತೊಂದು ಪ್ಲಾನ್ ಮಾಡಿದಂತಿದೆ. ಇದು ಎಷ್ಟರ ಮಟ್ಟಿಗೆ ವರ್ಕ್ ಆಗುತ್ತೆ ಎಂಬುದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.